ಆತ ಕೂಲಿ ಕೆಲಸ ಮಾಡಿ ಬದುಕು ಸಾಗಿಸುತ್ತಿದ್ದು, ಚಿರೆಕಲ್ಲು ಇಳಿಸಲು ಖಾಯಂ ತೆರಳುವ ಕೆಲಸಗಾರನ ಬದಲು ಈತ ಹೋಗಿದ್ದ. ಒಂದು ದಿನದ ಕೆಲಸವಾದರೂ ಸಿಕ್ಕಿತು ಎಂಬ ಆಸೆ ಅವನಲ್ಲಿತ್ತು. ಆದರೆ ಕೆಲಸಕ್ಕೆ ಹೋದವ ಮಾತ್ರ ಇತ್ತ ಬರಲೇ ಇಲ್ಲ. ಅಲ್ಲೇ ಜವರಾಯ ಅವನನ್ನ ಕರೆದುಕೊಂಡು ಹೋಗಿಬಿಟ್ಟಿದ್ದಾನೆ.
ಇದು ಯಲ್ಲಾಪುರ ತಾಲೂಕಿನ ಪಣಸಾಗುಳಿಯಲ್ಲಿ ಸೇತುವೆ ದಾಟುವ ವೇಳೆ ಲಾರಿ ಉರುಳಿ ನೀರಲ್ಲಿ ಬಿದ್ದು ಲಾರಿಯಲ್ಲಿದ್ದವರು ನೀರಿನಲ್ಲಿ ಕೊಚ್ಚಿ ಹೋಗಿ ನಾಪತ್ತೆಯಾದ ಇಲ್ಲಿನ ಹನೇಹಳ್ಳಿಯ ಯುವಕ ಸಂದೀಪ್ ಆಗೇರನ ದುರಂತ ಕಥೆ. ಪುಟ್ಟ ಗುಡಿಸಲಿನಲ್ಲಿ ಚಿಕ್ಕ ಮಕ್ಕಳು, ಪತ್ನಿಯೊಂದಿಗೆ ವಾಸವಿದ್ದ ಸಂದೀಪ್ ಸಾಣಿಕಟ್ಟ ಉಪ್ಪಿನಾಗರ, ಗೋಕರ್ಣದ ಹೋಟೆಲ್ಗಳಲ್ಲಿ ಕೂಲಿ ಕೆಲಸ ಮಾಡ್ತಿದ್ದ. ಮಳೆಗಾಲದಲ್ಲಿ ಈ ಕೆಲಸಕ್ಕೆ ಬಿಡುವಿದ್ದ ಕಾರಣ ತನ್ನ ಊರಿನ ಸುತ್ತಮುತ್ತ ಕೂಲಿ ಕೆಲಸಕ್ಕೆ ಹೋಗ್ತಿದ್ದ. ಅದರಂತೆ ಬುಧವಾರ ಕಲ್ಲು ತುಂಬಿ ಮತ್ತು ಇಳಿಸುವ ಕೆಲಸಕ್ಕೆ ಬರುವಂತೆ ಕರೆ ಬಂದಿದ್ದು, ಒಟ್ಟು ಐವರ ತಂಡದಲ್ಲಿ ಇವರು ಒಬ್ಬರಾಗಿ ತೆರಳಿದ್ದರು. ಆದ್ರೆ ಕಲ್ಲು ಇಳಿಸಿ ವಾಪಸ್ ಬರ್ಬೇಕಾದ್ರೆ ನೀರಿನ ಸುಳಿಗೆ ಸಿಲುಕಿ ಕೊಚ್ಚಿ ಹೋಗಿ ದುರಂತ ಸಂಭವಿಸಿದೆ. ಇನ್ನು ಈ ಬಡ ಕೂಲಿ ಕಾರ್ಮಿಕರಲ್ಲಿ ಬಹುತೇಕರು ಬೇಸಿಗೆಯಲ್ಲಿ ವಿವಿಧ ಕಡೆಗಳಲ್ಲಿ ಉಪ್ಪಿನ ಆಗರದಲ್ಲಿ ಕೆಲಸ ಮಾಡಿ ಬದುಕು ಸಾಗಿಸ್ತಾರೆ. ಮಳೆಗಾಲದಲ್ಲಿ ಮಾತ್ರ ಬೇರೆ ಕೆಲಸಕ್ಕೆ ತೆರಳೋದು ವಾಡಿಕೆ. ಲಾರಿ ಚಾಲಕನ ಹುಂಬತನಕ್ಕೆ ಬಡ ಕುಟುಂಬ ಬೀದಿಗೆ ಬಂದಿದ್ದು ವಿಷಾದನೀಯವಾಗಿದೆ. ಇನ್ನು ನಾಪತ್ತೆಯಾದವನ ಬಗ್ಗೆ ಸ್ಥಳೀಯರು ಹಾಗೂ ಈ ಹಿಂದೆ ಕೆಲಸ ನಿರ್ವಹಿಸಿದ ಕಡೆಯ ಮಾಲಕರು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಯಾವುದೇ ದುಶ್ಚಟಗಳಿಲ್ಲದೆ ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿದ್ದು, ದುರಂತದಲ್ಲಿ ಕಾಣೆಯಾಗಿರೋದು ದುರದೃಷ್ಟಕರ ಎಂದಿದ್ದು, ಅದೇಗಾದ್ರೂ ಸುರಕ್ಷಿತವಾಗಿ ಮರಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತೇವೆ ಎನ್ನುತ್ತಾರೆ. ಆದರೆ ವಿಧಿಯಾಟವೋ ನಿರ್ಲಕ್ಷ್ಯವೋ ಕೂಲಿ ಕೆಲಸ ಮಾಡುತ್ತಾ ಬದುಕು ಕಟ್ಟುವ ಹುಮ್ಮಸ್ಸು ಇರುವ ಯುವಕನು ನೀರಿನಲ್ಲಿ ಕೊಚ್ಚಿ ಹೋದದ್ದು ದುರಂತವಾಗಿದೆ. ಇನ್ನು ಕಾರ್ಮಿಕ ಸಚಿವರ ತಾಲೂಕು ಹಾಗೂ ಕ್ಷೇತ್ರದಲ್ಲಿ ಆದ ದುರ್ಘಟನೆ ಇದಾಗಿದ್ದು, ಸಚಿವರು ಈಗಾಗಲೇ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಪರಿಹಾರ ಹಾಗೂ ತ್ವರಿತವಾಗಿ ಸಹಾಯ ಸಹಕಾರ ನೀಡಿ ಬಡ ಕೂಲಿ ಕಾರ್ಮಿಕನ ಕುಟುಂಬದವರಿಗೆ ಆಸರೆಯಾಗಬೇಕಿದೆ. Karavali Munjavu digital news, Vinayak Shastri, Gokarna.
ಮಳೆ ಬಂದ್ರೆ ನಿಂತ ರಾಡಿ ನೀರು, ಬಿಸಿಲು ಬಂದ್ರೆ ಧೂಳು, ವಾಹನ ಸವಾರರು ಪಾದಾಚಾರಿಗಳಿಗೆ ನಿತ್ಯ ಗೋಳು. ಇದು ಗೋಕರ್ಣ ಮೇಲಿನ ಕೇರಿಯಿಂದ ಮುಖ್ಯ ಕಡಲ ತೀರಕ್ಕೆ ಸಾಗುವ ಮಾರ್ಗದ ಸ್ಥಿತಿ.
ನೂರ ನಲವತ್ಮೂರನೇ ರಾಜ್ಯ ಹೆದ್ದಾರಿ ಇದಾಗಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ ಡಾಂಬರೀಕರಣ ಮಾಡಲಾಗಿತ್ತು. ಐದು ವರ್ಷದಲ್ಲಿ ಸಂಪೂರ್ಣ ಕಿತ್ತು ಬಿದ್ದಿದೆ. ಮೇಲಿನ ಕೇರಿ, ಗಂಜಿಗದ್ದೆ, ರಥಬೀದಿ ಸೇರಿದಂತೆ ವಿವಿಧೆಡೆ ರಸ್ತೆ ಮಧ್ಯ ಹೊಂಡ ಬಿದ್ದಿದೆ. ಇನ್ನು ಈ ಹಿಂದೆ ರಾಜ್ಯಪಾಲರು ಇಲ್ಲಿಗೆ ಆಗಮಿಸಿದ ವೇಳೆ ತೇಪೆ ಹಚ್ಚಲಾಗಿತ್ತು. ಆದರೆ ಮಳೆಯ ರಭಸಕ್ಕೆ ಪ್ಯಾಚ್ ವರ್ಕ್ ಕಿತ್ತು ಬಿದ್ದಿದೆ. ಮೇಲಿನ ಕೇರಿಯಲ್ಲಿ ಮುಖ್ಯ ರಸ್ತೆಯಿಂದ ಓಂ ಕಡಲ ತೀರಕ್ಕೆ ಸಾಗುವ ಮಾರ್ಗದಲ್ಲಿ ಮಳೆ ನೀರು ರಸ್ತೆಗೆ ಬರದಂತೆ ಕಾಲುವೆ ಮಾಡಲಾಗಿತ್ತು. ಆದರೆ ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ಕುಡಿಯುವ ನೀರು ತಲುಪಿಸಲು ಕಾಲುವೆಯಲ್ಲೇ ಪೈಪ್ಲೈನ್ ಹಾಕಲಾಗಿದ್ದು, ಚರಂಡಿ ಕಟ್ಟೆ ಒಡೆದು ಹಾಗೆ ಬಿಟ್ಟಿದ್ದರ ಪರಿಣಾಮ ಬೃಹತ್ ಪ್ರಮಾಣದಲ್ಲಿ ಮಳೆಯ ನೀರು ರಸ್ತೆಗೆ ಹರಿದು ಬರುತ್ತಿದ್ದು, ಗಂಜಿಗದ್ದೆ ಸಿಂಡಿಕೇಟ್ ಬ್ಯಾಂಕ್ ಹತ್ತಿರದವರೆಗೂ ರಸ್ತೆ ಜಲಮಯವಾಗ್ತಿದ್ದು, ಇದರಿಂದ ಡಾಂಬರ್ ಕಿತ್ತು ರಸ್ತೆ ಹೊಂಡಮಯವಾಗಿದೆ. ಇದನ್ನ ಸರಿಪಡಿಸುವಂತೆ ಹಲವು ಬಾರಿ ಗ್ರಾಮ ಪಂಚಾಯತ್ಗೆ ತಿಳಿಸಿದ್ರೂ ಪ್ರಯೋಜನವಾಗಿಲ್ಲ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಪೇಟೆಯ ಹೃದಯ ಭಾಗದಲ್ಲಿ ಹಾದು ಹೋಗುವ ರಾಜ್ಯ ಹೆದ್ದಾರಿಯನ್ನ ಲೋಕೋಪಯೋಗಿ ಇಲಾಖೆ ತ್ವರಿತವಾಗಿ ದುರಸ್ತಿ ಮಾಡಿಕೊಡುವಂತೆ ಆಗ್ರಹಿಸುತ್ತಿದ್ದು, ಇದರಂತೆ ದೇವರಬಾವಿ, ಮಾದನ್ಗೇರಿ ಭಾಗದಲ್ಲಿ ಸಹ ರಸ್ತೆಯಲ್ಲಿ ಬೃಹತ್ ಹೊಂಡ ಬಿದ್ದಿದ್ದು ಹಲವು ಅಪಘಾತಗಳು ಸಂಭವಿಸಿದೆ. ಇನ್ನು ನಿತ್ಯ ಮಂತ್ರಿ ಮಹೋದಯರು, ಹಿರಿಯ ಅಧಿಕಾರಿಗಳು ಇಲ್ಲಿಗೆ ಭೇಟಿ ನೀಡುತ್ತಿದ್ದು, ಇಲ್ಲಿನ ಸಮಸ್ಯೆ ಯಾರಿಗೂ ಕಣ್ಣಿಗೆ ಕಾಣಿಸೋದಿಲ್ಲವೇ ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಅಲ್ಲದೆ ಹೊಸ ರಸ್ತೆ ನಿರ್ಮಾಣ ಮಾಡಿದ್ರೂ ಬಹುಬೇಗ ಹಾಳಾಗ್ತಿದೆ. ಇದನ್ನ ನೋಡಿದ್ರೆ ರಾಜ್ಯದಾದ್ಯಂತ ನಲವತ್ತು ಪರ್ಸೆಂಟ್ ಕಮಿಷನ್ ಸದ್ದು ಜೋರಾಗಿದ್ದು, ಒಂದೆರಡು ವರ್ಷಗಳಲ್ಲಿ ಕಿತ್ತು ಹೋಗುವ ಕಾಮಗಾರಿ ನೋಡಿದ್ರೆ ಇದಕ್ಕೆ ಉದಾಹರಣೆಯೇ ಎಂದು ಸಾರ್ವಜನಿಕರು ಆಡಿಕೊಳ್ತಿದ್ದಾರೆ. ಇನ್ನಾದರೂ ಇಲಾಖೆ ಎಚ್ಚೆತ್ತುಕೊಂಡು ತ್ವರಿತ ಕ್ರಮ ತೆಗೆದುಕೊಳ್ಳಬೇಕೆನ್ನುವುದು ಜನರ ಆಗ್ರಹವಾಗಿದೆ.
ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷದ ವತಿಯಿಂದ ತಾಲೂಕು ವಿವಿಧೆಡೆ ಭ್ರಷ್ಟಾಚಾರ ತಡೆ ಜಾಗೃತಿ ಅಭಿಯಾನ ನಡೆಸಲಾಯಿತು.
ಕೆಆರ್ಎಸ್ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ನೇತೃತ್ವದಲ್ಲಿ ತಾಲೂಕಾಡಳಿತ ಸೌಧದಲ್ಲಿ ಇರುವ ತಹಶೀಲ್ದಾರ್ ಕಚೇರಿ, ತಾಲೂಕ್ ಪಂಚಾಯತ್ ಕಚೇರಿಗಳಿಗೆ ಭೇಟಿ ನೀಡಿದ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸರ್ಕಾರಿ ಕರ್ತವ್ಯದಲ್ಲಿ ಇರುವ ಅಧಿಕಾರಿಗಳು ಸಾರ್ವಜನಿಕರಿಗೆ ಕಾಣಿಸುವಂತೆ ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನ ಹೊಂದಿರಲೇಬೇಕು. ಅಲ್ಲದೆ ತಾವು ಕೆಲಸ ಮಾಡುವ ಟೇಬಲ್ ಮುಂದೆಯೂ ಫಲಕವನ್ನ ಅಳವಡಿಸಿರಬೇಕು ಎಂದು ಆಗ್ರಹಿಸಿದರು.
ಬ್ಯಾಚ್ ಹಾಕೊಳ್ಳೋಣ, ನೇಮ್ ಪ್ಲೇಟ್ ಇದು ಏನು ಹೆಸರು ಪದನಾಮ ಹಾಕಿ. ಹೇಳ್ಬೇಕಾ? ನೀವೇನು ಸರ್ಕಾರಿ ನೌಕರರು ಪತ್ರಿಕೆ ಓದಲ್ವಾ? ಆದೇಶಗಳನ್ನ ಗಮನಿಸಲ್ವಾ? ನೀವು ಈಗ ಹಾಕೊಂಡ್ರೆ ಮೊದಲೇ ಹಾಕಿದ್ರ? ನೀವು ಮೇಡಮ್ ಎಫ್ ಡಿ ಎ, ನೀವು ಎಫ್ ಡಿ ಎ ಇನ್ನೇನೊಂದು ಐವತ್ತು ವರ್ಷಕ್ಕೆ ನೀವು ಶಿರಸ್ತದಾರ ಆಗ್ಬೋದೇನೋ. ನಿಮ್ಗೇನು ಅದಕ್ಕೆ ತಕ್ಕನಾಗಿ ನಾವು ನಡ್ಕೊಳ್ಬೇಕು ಅಂತ ಅನ್ಸಿಲ್ವಾ? ಒಂದು ಬೋರ್ಡ್ ಇಲ್ಲ, ನೇಮ್ ಪ್ಲೇಟ್ ಇಲ್ಲ, I D card ಹಾಕೊಂಡಿಲ್ಲ ನೀವು. I D card ಇದ್ರೆ ದಯವಿಟ್ಟು ಆಚೆಗೆ ಹಾಕಿ, ಒಳಗಡೆ ಹಾಕೊಂಡಿದ್ರು ಹಾ ಇಲ್ಲ, ಮೇಲ್ ಮೇಲೆ ಆಚೆಗೆ ಹಾಕೊಳ್ಳಿ, ಅದು ಕಾಣಿಸಲ್ಲ, ಗೊತ್ತಾಗಲ್ಲ. ಆಮೇಲೆ ಇಲ್ಲಿ ನೇಮ್ ಪ್ಲೇಟ್ ಇರಬೇಕು, ಹುದ್ದೆ ಮತ್ತು ಪದನಾಮ ಇರ್ಬೇಕು ಅಂತ ಇಲ್ವಾ ನಿಮ್ಗೆ? ಯಾವ ಎಫ್ ಡಿ ಅಂದ್ರೆ ಯಾವ್ದಕ್ಕೆ ಎಫ್ ಡಿ ನೀವು? ಯಾವ ಸೆಕ್ಷನ್ ಹೇಗೆ ಹ್ಯಾಂಡಲ್ ಮಾಡ್ತೀರಾ?
ನಾವು ಫಸ್ಟ್ ಇನ್ಕಮ್ ಬಿ ಎಸ್.
ಅದನ್ನ ಹಾಕ್ಬೇಕಲ್ವಾ? ಅದನ್ನ ಹಾಕೊಂಡು ಟೈಪ್ ಮಾಡಿಸಿ ನಿಮ್ ಕಂಪ್ಯೂಟರ್ ಪ್ರಿಂಟ್ಔಟ್ ತೆಗೆದು. ಏನ್ ನಿಮ್ಮ ಹೆಸರು? ಈ ತರದ ಲ್ಯಾಂಡ್ಸ್ಕೇಪ್ ಅಲ್ಲಿ ದೀಪ, ಪ್ರಥಮ ದರ್ಜೆ ಸಹಾಯಕರು, ಕನ್ನಡದಲ್ಲಿ ಏನ್ ಸೆಕ್ಷನ್ ಅಂದ್ರೆ
ಜಾತಿ ಆದಾಯ.
ಹಾ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಅದನ್ನ ಹಾಕಿದ್ರೆ ಬಂದವರು ನೇರವಾಗಿ ನಿಮ್ಮನ್ನ ನೋಡ್ಬೋದಲ್ವಾ? ಅದಕ್ಕೆ ಅಲ್ವಾ ಇವೆಲ್ಲ ನಾವು ಆಡಳಿತ ಸುಧಾರಣೆಗಳಿಗಾಗಿ ಹೋರಾಡ್ತಿರೋದು. ಪ್ಲೀಸ್ ಮಾಡಿ. ನೀವು ಇನ್ನೂ ಬಹಳ ಬೇಗ ನೀವು ತಹಸೀಲ್ದಾರ್ ಕೂಡ ಆಗ್ಬಿಡ್ತೀರಾ. ಅದಕ್ಕೆ ಬೇಕಾದಂತ ಎಲ್ಲ ಅರ್ಹತೆಗಳನ್ನ ಸಂಪಾದನೆ ಮಾಡ್ಕೊಳ್ತಾ ಹೋಗ್ಬೇಕಲ್ವಾ? ನೀವು ನಮ್ಮ ನೀವು ನನ್ನ ಟೈಪ್ ಮಾಡಿ ಹಾಕಿ. ಯಾರೋ ನಿಮ್ ತಹಸೀಲ್ದಾರ್ ಇನ್ನೊಬ್ರು ಅವ್ರು ಹೇಳ್ದೆ ಇರ್ಬೋದು. ಕಡ್ಡಾಯ ಕರ್ತವ್ಯದ ಅವಧಿಯಲ್ಲಿ ಕಡ್ಡಾಯವಾಗಿ ಎಲ್ಲಾ ಸರ್ಕಾರದ ಅಧೀನ ನಿಗಮ ಮಂಡಳಿಗಳ ಅಧಿಕಾರಿ ಸಿಬ್ಬಂದಿಗಳು, ಸರ್ಕಾರದ ಎಲ್ಲ ಅಧಿಕಾರಿ ನೌಕರರು ಕರ್ತವ್ಯದ ಅವಧಿಯಲ್ಲಿ ಕಡ್ಡಾಯವಾಗಿ ಗುರುತಿನ ಚೀಟಿ ಧರಿಸುವಂತೆ ತಿಳಿಸಿದೆ. ಮುಂದುವರೆದು ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಇರುವ ತಪಾಸಣೆ ತಂಡದ ಮೂಲಕ, ಗೊತ್ತಲ್ಲ ರೀಜನಲ್ ಕಮಿಷನರ್ ವಿಜಿಲೆನ್ಸ್, ಅದರ ಮೂಲಕ ಗುರುತಿನ ಚೀಟಿ ಧರಿಸದಿರುವವರನ್ನು ಪತ್ತೆ ಪತ್ತೆ ಹಚ್ಚಿ ಬಿಗಿ ಕ್ರಮ ಕೈಗೊಳ್ಳಲು ಸೂಚಿಸಿದೆ. ಯಾವತ್ತಪ್ಪ ಇದಾಗಿರೋದು? ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೊಂದು. ನಿಮ್ಗೇನು ಸರ್ಕಾರದ ಇದ್ರ ಬಗ್ಗೆ ಗಮನನೇ ಇಲ್ವಾ? ಅಣ್ಣ ಟೈಪ್ ಮಾಡಿ ಹಾಕೊಳ್ಳೋಣ ಪ್ಲೀಸ್. ಸಬು ಮೂರೊಂದು ಹೇಳ್ಬೇಡ, ಲೆಕ್ಕ ಬರಲ್ಲ. ಹಾಕಿ ಟೈಪ್ ಮಾಡಿಸಿ ಅದು ಹಾಕದೆ ಪ್ಲೀಸ್. ನಾಚಿಕೆ ಆಗುತ್ತೆ ನಮಗೆ, ಎಷ್ಟು ಸಲನಪ್ಪ ಹೇಳೋದು ಅಂತ. ಮೇಡಮ್ ಪ್ಲೀಸ್ ದಯವಿಟ್ಟು ಎಲ್ಲಾನು ಹುದ್ದೆ ತಕ್ಕನಾಗಿ ಗೌರವದಿಂದ ನಡ್ಕೊಳ್ಳಿ ಅಷ್ಟೇ ನಾವು ಕೇಳೋದು, ಇನ್ನೇನು.
ಸರ್ಕಾರಿ ಕಟ್ಟಡವನ್ನ ಕಾನೂನು ಬಾಹಿರ ಕೆಲಸಗಳಿಗೆ ಬಳಸಿಕೊಳ್ಳಲು ಅವಕಾಶ ನೀಡದಂತೆಯೂ ಒತ್ತಾಯಿಸಿದರು. ನಂತರ ಪರಿಶಿಷ್ಟ ಜಾತಿ ಪ್ರಮಾಣಪತ್ರಕ್ಕಾಗಿ ನಡೆಸುತ್ತಿರುವ ಮೊಗೇರ ಸಮುದಾಯದವರ ಧರಣಿ ಸ್ಥಳಕ್ಕೆ ಆಗಮಿಸಿ ಹೋರಾಟಕ್ಕೆ ಬೆಂಬಲ ಘೋಷಿಸಲಾಯಿತು. ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಧರಣಿ ನಡೆಸುತ್ತಿದ್ದರೂ ಯಾರೂ ಕಿವಿ ಕೊಡ್ತಿಲ್ಲ. ಇದಕ್ಕೆ ಭ್ರಷ್ಟಾಚಾರವೇ ಮೂಲ ಕಾರಣವಾಗಿದೆ ಎಂದು ಕೆಆರ್ಎಸ್ ಅಧ್ಯಕ್ಷ ರವಿಕೃಷ್ಣಾರೆಡ್ಡಿ ಆಪಾದಿಸಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಪ್ರಮುಖರಾದ ವೆಂಕಟೇಶ್ ನಾಯ್ಕ್, ಅನಿಲ್ ಖಾರ್ವಿ, ಸಮೀಯುಲ್ಲಾ ಮೊದಲಾದವರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೇ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಕರ್ನಾಟಕ ಜನಚೈತನ್ಯ ಯಾತ್ರೆಯನ್ನು ಆರಂಭಿಸಿ ಇದು ಮೂರನೇ ಹಂತದಲ್ಲಿ ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಗೆ ಬಂದಿದ್ದೀವಿ. ಈ ಯಾತ್ರೆಯ ಉದ್ದಕ್ಕೂ ಇವತ್ತು ರಾಜ್ಯದ ಅತಿ ದೊಡ್ಡ ಶತ್ರು, ಸಾಮಾಜಿಕ ನ್ಯಾಯದ ಜನರ ನೆಮ್ಮದಿಯ ಅತಿ ದೊಡ್ಡ ಶತ್ರು ಅಂದ್ರೆ ಭ್ರಷ್ಟಾಚಾರ. ಭ್ರಷ್ಟಾಚಾರಕ್ಕೆ ಮೂಲ ಕಾರಣ ಚುನಾವಣಾ ರಾಜಕಾರಣ.
ಹಣ ಹಂಚಿ ಎಂಡ ಕುಡಿಸಿ ಗಂಡಸರಿಗೆ ಲಿಕ್ಕ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು, ಮಿಕ್ ಬೇಕ ಬೇಕಾದವರಿಗೆ ನಿಕ್ಕರು ಹಂಚಿ ಇವತ್ತು ಚುನಾವಣೆಗಳಲ್ಲಿ ಭ್ರಷ್ಟರು ಗೆದ್ದು ಬರ್ತಾ ಇದ್ದಾರೆ. ಅದು ಬದಲಾದ್ರೆ ನಮ್ಮ ಸಮಾಜ ಶ್ರೀಮಂತವಾದ ರಾಜ್ಯ ಕರ್ನಾಟಕ ಎರಡು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಬಜೆಟ್ ಇರುವಂತದ್ದು. ಆದರೆ ಜನ, ಬಹಳಷ್ಟು ಜನ ಅವಿದ್ಯಾ ಇದು ಏನು ಸಾಮಾಜಿಕ ಅಸಮಾನತೆಯಿಂದ, ಆರ್ಥಿಕ ಅಸಮಾನತೆಯಿಂದ ನರಳುತ್ತಾ ಇದ್ದಾರೆ, ಬಡತನದಲ್ಲಿ ನರಳುತ್ತಾ ಇದ್ದಾರೆ. ಇವೆಲ್ಲವನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಭಾಗವಾಗಿರುವಂತಹ ಒಂದು ಸಮಾನ ಮನಸ್ಕ ಪಕ್ಷಗಳ ಜೆಸಿಬಿ ಭ್ರಷ್ಟ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಯೇತರ ಪಕ್ಷಗಳ ಒಂದು ಒಕ್ಕೂಟವನ್ನು ಈಗಾಗಲೇ ನಾವು ಸ್ಥಾಪಿಸ್ತಾ ಇದ್ದೀವಿ. ಅದರ ಮೂಲಕ ಎರಡ್ ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಸ್ಪರ್ಧೆ ಮಾಡ್ತಿದ್ದೀವಿ. ನಮ್ಮ ವತಿಯಿಂದ ಸ್ಪರ್ಧೆ ಮಾಡುವಂತವರು ಯಾವುದೇ ಸಂದರ್ಭದಲ್ಲೂ ಹಣ ಹಂಚುವಾಗಿಲ್ಲ, ಹೆಂಡ ಕುಡಿಸುವ ಹಾಗಿಲ್ಲ. ಹಾಗೇನೆ ಸಾಲ ಮಾಡಿಕೊಂಡು ಆಸ್ತಿ ಮಾಡಿಕೊಂಡು ಇದು ಚುನಾವಣೆ ಬಂಡವಾಳ ಹೂಡುವಂತಹ ಒಂದು ಉದ್ಯಮ ಅಂದುಕೊಂಡು ನೀಚ ಕೆಲಸಕ್ಕೆ ತೊಡಗುವ ಹಾಗಿಲ್ಲ. ಅದೇ ಸಂದರ್ಭದಲ್ಲಿ ಇವತ್ತು ರಾಜ್ಯಾದ್ಯಂತ ಉತ್ತಮ, ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಮಾಡಬಯಸುವಂತಹ ಆ ನಾಯಕತ್ವದ ಕೊರತೆ ತುಂಬಾ ದೊಡ್ಡ ರೀತಿಯಲ್ಲಿದೆ. ಅವಕಾಶ ಅಂದ್ರೆ ಏನು? ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಅಲ್ಲಿ ಮಾಡೋದೇ ಆ ಭ್ರಷ್ಟಾಚಾರ, ಅವ್ರು ಮಾಡೋದೇ ಚುನಾವಣಾ ಅಕ್ರಮಗಳು. ಹಾಗಾಗಿ ಒಳ್ಳೆ ರಾಜಕಾರಣ ಮಾಡಬೇಕು ಅನ್ನುವಂತ ಅಂದ್ಕೊಳ್ಳುವಂತವ್ರಿಗೆ ಇಲ್ಲಿ ತನಕ ವ್ಯವಸ್ಥೆಯ ವೇದಿಕೆ ಇರಲಿಲ್ಲ. ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದನ್ನ ಕೊಡ್ತಾ ಇದೆ.
ಯಲ್ಲಾಪುರ ತಾಲೂಕಿನ ಅರೆಬೈಲ್ ವ್ಯಾಪ್ತಿಯ ಗಂಗಾವಳಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಪಣಸಗುಳಿ ಸೇತುವೆ ದಾಟುವ ವೇಳೆ ನದಿಯ ನೀರಿಗೆ ಕೊಚ್ಚಿ ಹೋಗಿದ್ದ ಲಾರಿಯನ್ನ ಈವರೆಗೂ ಮೇಲೆತ್ತಲು ಹರಸಾಹಸ ಮುಂದುವರೆದಿದೆ. ದಿನವಿಡೀ ಹುಡುಕಿದ್ರೂ ನದಿಯಲ್ಲಿ ಮುಳುಗಿ ನಾಪತ್ತೆಯಾಗಿರುವ ಸಂದೀಪನ ಸುಳಿವೆ ರಕ್ಷಣಾ ತಂಡಗಳಿಗೆ ಸಿಗ್ತಿಲ್ಲ.
ಸುಮಾರು ಜನ ಇದ್ದ ಮರೆ.
ಯಲ್ಲಾಪುರ ತಾಲೂಕಿನ ಅರೆಬೈಲ್ ವ್ಯಾಪ್ತಿಯ ಪಡಸಗುಳಿ ಸೇತುವೆಯ ಮೇಲಿಂದ ಬರುತ್ತಿದ್ದ ವೇಳೆ ನದಿಯ ನೀರಿನ ರಭಸಕ್ಕೆ ಲಾರಿಯೊಂದು ಸಿಕ್ಕು ಕೊಚ್ಚಿ ಹೋಗಿತ್ತು. ಲಾರಿಯಲ್ಲಿದ್ದ ಆರು ಮಂದಿ ನದಿ ಪಾಲಾಗಿದ್ರು. ಅದೃಷ್ಟವಶಾತ್ ಗುಳ್ಳಾಪುರದ ಬೋಟ್ ಸಹಾಯದಿಂದ ಐವರ ರಕ್ಷಣೆ ಮಾಡಿ ದಡಕ್ಕೆ ಕರೆತರಲಾಗಿತ್ತು. ಆದರೆ ಸಂದೀಪ್ ಎಂಬ ಕಾರ್ಮಿಕ ಕೊಚ್ಚಿ ಹೋದ ಲಾರಿಯಲ್ಲೇ ಸಿಲುಕಿಕೊಂಡಿರುವ ಶಂಕೆಯ ಆಧಾರದಲ್ಲಿ ನಿನ್ನೆಯಿಂದ ಪೊಲೀಸ್, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಗೂ ಸ್ಥಳೀಯರು ಹುಡುಕಾಟ ನಡೆಸಿದ್ರೂ ಸಂದೀಪ್ ಸುಳಿವು ಸಿಕ್ಕಿರಲಿಲ್ಲ.
ಬುಧವಾರ ರಾತ್ರಿಯ ವೇಳೆ ಎಸ್ಡಿಆರ್ಎಫ್ ತಂಡವನ್ನ ಸ್ಥಳಕ್ಕೆ ಕರೆಯಿಸಿ ರಕ್ಷಣಾ ಕಾರ್ಯಾಚರಣೆ ಮುಂದುವರೆಸಲಾಗಿತ್ತು. ಸಂದೀಪ್ ಎನ್ನುವ ವ್ಯಕ್ತಿ ಕೊಚ್ಚಿ ಹೋಗಿರುವ ಲಾರಿಯಲ್ಲೇ ಇರುವ ಶಂಕೆಯ ಆಧಾರದಲ್ಲಿ ಮೊದಲು ಕ್ರೇನ್ ಬಳಸಿ ಲಾರಿಯನ್ನ ಮೇಲಕ್ಕೆತ್ತುವ ಸಂದರ್ಭದಲ್ಲಿ ಲಾರಿಯ ಬಿಡಿಭಾಗಗಳು ಮಾತ್ರ ಕ್ರೇನ್ನಿಂದ ಮೇಲಕ್ಕೆ ಬರ್ತಿತ್ತು. ತದನಂತರದಲ್ಲಿ ಸ್ಥಳೀಯರ ಸಹಕಾರದಿಂದ ಎರಡು ಕ್ರೇನ್, ಒಂದು ಜೆಸಿಬಿ ಮುಖಾಂತರ ಸಂಪೂರ್ಣ ನಜ್ಜುಗುಜ್ಜಾದ ಲಾರಿಯನ್ನ ಮೇಲಕ್ಕೆತ್ತಲಾಯಿತು. ಎಸ್ಡಿಆರ್ಎಫ್, ಪೊಲೀಸ್, ಅಗ್ನಿಶಾಮಕ ದಳದ ಸಿಬ್ಬಂದಿ ಜೊತೆಗೆ ಸ್ಥಳೀಯರು ಕೂಡ ಘಟನೆ ನಡೆದ ರಾತ್ರಿಯಿಂದಲೂ ಸಂದೀಪ್ಗಾಗಿ ಶೋಧ ಕಾರ್ಯಾಚರಣೆ ನಡೆಸುತ್ತಿದ್ದು, ಸಂದೀಪ್ ಲಾರಿಯಲ್ಲಿ ಇಲ್ಲ ಎನ್ನುವುದು ಮಾತ್ರ ರಕ್ಷಣಾ ತಂಡಗಳ ಗಮನಕ್ಕೆ ಬಂದಿದೆ. ಈ ದುರಂತಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಗುರುವಾರ ಸಂಜೆಯವರೆಗೂ ಹುಡುಕಾಟ ನಡೆಸಿದಾಗ್ಯೂ ಸಂದೀಪನ ಶವ ಪತ್ತೆಯಾಗಿಲ್ಲ ಎಂಬ ಮಾಹಿತಿ ಲಭಿಸಿದೆ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, Pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು.
ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.